ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಈ ಯೋಜನೆಯನ್ನು ಅನುಷ್ಠಾನ ಮಾಡಲಿಕ್ಕೆ ಬದ್ಧರಾಗಿದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾನ್ ತಮ್ಗೆ ಹೇಳೋದಿಷ್ಟೇ, ಇವತ್ತು ರಾಜ್ಯದಲ್ಲಿ ತಮ್ಮ ಆಶೀರ್ವಾದದಿಂದ ಕಾಂಗ್ರೆಸ್ ಸರ್ಕಾರ ಇದೆ. ಐದು ಗ್ಯಾರಂಟಿಗಳನ್ನ ನಾವು ಕೊಟ್ಟಿದ್ದೇವೆ. ಇವತ್ತು ಆನೇಕಲ್ ತಾಲೂಕಿಗೆ.
ಸ್ವಲ್ಪ ಈ ಕಡೆ ಬೇಡ.
ಅವ್ರಿಗೆ ಒಂದು ಜನಾದೇಶ ತುಂಬ ಇದೆ. ಯಾಕೆ ಅಂತ ಹೇಳಿದ್ರೆ, ಇಡೀ ದೇಶದಾದ್ಯಂತ ಐನೂರ ನಲವತ್ತ್ಮೂರು ಜನ ಸಂಸದರಲ್ಲಿ ಒಂದು ಉತ್ತಮ ಸಂಸದ ಪಟು ಅಂತೇಳಿ ಹೊರಹೊಮ್ಮಿ ನಮ್ಮ ಕನ್ನಡ ನಾಡಿನ ಘನತೆಗೆ, ನಮ್ಮ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಕಾವಲುಗಾರರಾಗಿ ಅವ್ರು ನಮ್ಮನ್ನು ಇವತ್ತು ಕೂಲಿ ಕೇಳಕ್ಕೆ ಬಂದಿದ್ದಾರೆ. ಇವತ್ತು ನಮ್ಗೆ ಖುಷಿ ಸಂಗತಿ.
ಸರ್, ಈಗೇನು ಮೈತ್ರಿಯಿಂದ ಏನಾದ್ರು ತೊಂದರೆ, ಏನಾದ್ರು ಓಟ್ಗಳು ಏನಾದ್ರು ಡಿಫ್ರೆನ್ಸ್
ಮೈತ್ರಿಯಿಂದ ಖಂಡಿತವಾಗ್ಲೂ ತೊಂದರೆ ಆಗಲ್ಲ. ಒಂದೇ ಉದ್ದೇಶ, ಇವತ್ತು ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಐದು ಗ್ಯಾರಂಟಿನ ಅನುದಾನಗಳು ಬಿಡುಗಡೆ ಮಾಡಿ ಇವತ್ತು ನಾಗರಿಕರು ಅದನ್ನು ಅವಲಂಬಿತರಾಗಿ ಒಳಪಟ್ಟಿದ್ದಾರೆ. ಇವತ್ತು ಮೋದಿ ಅಲೆ ಇಲ್ಲ. ಇವತ್ತು ಏನಾದರೂ ಮಾಡಿ ಒಂದು ಈ ಒಂದು ನಿಜವಾದ ಸಂಸದ ಪಟುನ ಬೇರೆ ರೀತಿಯಲ್ಲಿ ಕೆಟ್ಟ ಭಾವನೆಯಿಂದ ಒಳ್ಳೆ ಮುಖವಾದ ಮಂಜುನಾಥ್ ಅವ್ರನ್ನ ತಂದು ಇವತ್ತು ಬಿ ಜೆ ಪಿಯವರು ದಳದವರು ದುರುದ್ದೇಶದಿಂದ ಇವತ್ತು ಒಂದು ಕೆಟ್ಟ ರೀತಿಯಲ್ಲಿ ನಡ್ಕೊಳ್ಳೋಂಥ ಒಂದು ರಾಜಕಾರಣ ಮಾಡ್ತಿದ್ದಾರೆ ಅಂತ ನಾನು ವೈಯಕ್ತಿಕವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗೇಂದ್ರೆ ಅಮಿತ್ ಶಾ ಅವರದಲ್ಲಿ
ಮತ್ತು ಯಾವುದೇ ಆಗಿರಲಿ, ಏನೇ ಆಗಿರಲಿ, ಬಿ ಜೆ ಪಿಯವ್ರು ಏನು ಕೇಳ್ತಾರೆ? ಮೋದಿಗೆ ಓಟ್ ಕೊಡಿ ಅಂತ ಕೇಳ್ತಾರೆ. ನಾವೇನು ಕೇಳ್ತೀವಿ? ಇಂಥ ಒಂದು ಗ್ರಾಮ ಪಂಚಾಯಿತಿ ಮಟ್ಟದಿಂದ ಎಂಟು ತಾಲೂಕಲ್ಲಿ ಇಪ್ಪತ್ತೇಳು ಲಕ್ಷ ಮತದಾರರಿಗೆ ಇವತ್ತು ಜನಪ್ರತಿನಿಧಿಯಾಗಿ ನಾಲ್ಕನೇ ಅವಧಿಗೆ ನಿಂತಿರೋಂಥ ಮಹಾಪುರುಷ, ನಿಜವಾಗ್ಲೂ ಅಂಥವ್ರನ್ನ ನಾವು ಕಳ್ಕೊಂಡು ಅಂಥವ್ರಿಗೆ ಎಲ್ಲ ಮತದಾರರು ಒಕ್ಕೊರ್ಲಿಂದ ಇವತ್ತು ಪಕ್ಷಾತೀತವಾಗಿ ಓಟ್ ಹಾಕಬೇಕು ಅಂತ ಮತದಾರರಲ್ಲಿ ನಾನು ತುಂಬ ಮನ ಮನವಿ ಮಾಡ್ತಾ ಇದ್ದೀನಿ.
ಎಷ್ಟು ಅಂತರದಿಂದ ಎಷ್ಟು ಅಂತರ.